On behalf of Government of Karnataka and Sanjeevani, it's my proud privilege to extend a warm welcome to all of you to today's conclave.
Very, very hearty namaskar to all sitting on the dais.
ಇದು CXO conclave alumni meet ಇದೆ. ಥ್ರೂಔಟ್ ಇಂಡಿಯಾ ಇವತ್ತೇನು ಇಂಡಸ್ಟ್ರಿ ಪಾರ್ಟ್ನರ್ಸು ಮತ್ತು ಅಲ್ಯುಮಿನೈ ಯಾರು ಇದರಿಂದ DDUGKYಯಿಂದ ಏನು ಲಾಭ ಪಡೆದಿದ್ದಾರೆ ಈ ವಿದ್ಯಾರ್ಥಿಗಳು, ಅವ್ರಿಗೆ ಪ್ಲೇಸ್ಮೆಂಟು ಕೂಡ ಆಗಿದೆ. ಅವ್ರದ್ದೊಂದು ಕಾನ್ಕ್ಲೇವ್ ಇದೆ. ಹಾಗಾಗಿ ಇಲ್ಲಿ ಈ ಒಂದು ಅವರಿಗೆಲ್ಲ ಇಂಡಸ್ಟ್ರಿ ಪಾರ್ಟ್ನರ್ಸ್ ಕರೆದು ಅಲ್ಲಿ ಕೆಲವು ವಿಷಯಗಳ ಬಗ್ಗೆ ಚರ್ಚೆ ಇದೆ. ಅದಾದಮೇಲೆ ಕರ್ನಾಟಕಕ್ಕೂ ಕೂಡ ಅವರಿಗೆ ಇನ್ವೈಟ್ ಮಾಡಲಿಕ್ಕೆ ಉದ್ದೇಶ ಇದೆ. ಟಾರ್ಗೆಟ್ ಅಂದರೆ ಇವತ್ತು ಇಲ್ಲಿ DDUGKYಯಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಪಾರ್ಟ್ನರ್ಸ್ ಕರ್ನಾಟಕದಲ್ಲೂ ಮಾಡಲಿ ಇಂಡಸ್ಟ್ರಿ ಪಾರ್ಟ್ನರ್ಸ್ ಅನ್ನೋದೇ ಉದ್ದೇಶ. ಇದರಿಂದ ಈ ನಮ್ಮ ರಾಜ್ಯದಲ್ಲಿ ಕೂಡ ನಾವು DDUGKY ಇಂಪ್ಲಿಮೆಂಟೇಷನಲ್ಲಿ ಇದು Government of India, Government of Karnataka ಪಾರ್ಟ್ನರ್ಶಿಪ್ಪಲ್ಲಿ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮ. ಇದರಲ್ಲಿ ವಿದ್ಯಾರ್ಥಿಗಳಿಗೆ ಸಾಫ್ಟ್ ಸ್ಕಿಲ್ಸು ಅಥವಾ ಶಾರ್ಟ್ ಟರ್ಮ್ ಟ್ರೈನಿಂಗ್ ಕೊಟ್ಟು ಅವರಿಗೆ ಪ್ಲೇಸ್ಮೆಂಟ್ ಮಾಡ್ತಕ್ಕಂಥದ್ದು ಇದು ಕಾರ್ಯಕ್ರಮ ಇದೆ. ಈಗ ಮುಂದೆನೂ ಕೂಡ ಇವತ್ತು ಕ್ಯಾಪ್ಟಿವ್ ಅವರಿಗೆ ಪ್ಲೇಸ್ಮೆಂಟ್ ಸಿಗೋ ರೀತಿಯಲ್ಲಿ ವಿಶೇಷವಾಗಿ ಇಂಡಸ್ಟ್ರಿ ಪಾರ್ಟ್ನರ್ಸನ್ನು ಗೌರ್ಮೆಂಟ್ ಆಫ್ ಇಂಡಿಯಾ ಸೆಲೆಕ್ಟ್ ಮಾಡಿದೆ. ಅವ್ರ ಜೊತೆ ನಮ್ಮ ರಾಜ್ಯದಲ್ಲೂ ಕೂಡ ಕೆಲಸ ಮಾಡಿ ನಮ್ಮ ವಿದ್ಯಾರ್ಥಿಗೆ ಅದರ ಲಾಭ ಆಗಲಿ ಅಂತಕ್ಕಂಥ ಉದ್ದೇಶ ಇದೆ.
ಸೊ ಇವತ್ತು ಈ ಒಂದು CXO meet ನಾವು ಕರ್ನಾಟಕ ಸಂಜೀವನಿ ಅವಧಿಯಿಂದ ಇದೊಂದು ಅರೇಂಜ್ ಮಾಡಿದ್ದೀವಿ. ಇದರ ಉದ್ದೇಶ ಏನಂದರೆ ನಮ್ಮ ಸ್ಟೇಟಿಗೆ ಇಂಡಸ್ಟ್ರಿಯಲ್ ಲೀಡರ್ಸನ್ನು ಕರೆದು ನಮ್ಮ ಜಾಸ್ತಿ ಮಕ್ಕಳಿಗೆ, ಅಂದರೆ ಯುವಕರುಗಳಿಗೆ ಗ್ರಾಮೀಣ ಏರಿಯಾದಲ್ಲಿರುವ ಯುವಕರಿಗೆ ಟ್ರೈನಿಂಗ್ ಕೊಟ್ಟು ಅವರಿಗೆ ಒಳ್ಳೆಯ ಪ್ಲೇಸ್ಮೆಂಟ್, ಅಂದರೆ ಒಂದು ಒಳ್ಳೆಯ ಜಾಬ್ ಸಿಕ್ಕಲಿಕ್ಕೆ ಒಂದು ಅವಕಾಶ ಕೊಡೋ ಉದ್ದೇಶಕ್ಕಾಗಿ ಇದು ಅರೇಂಜ್ ಮಾಡಿರೋದು. ಸೊ ಇವತ್ತು 50 ಮೇಲೆ ಇಂಡಸ್ಟ್ರೀಸು ಈಗ ಭಾಗವಹಿಸಿದ್ದಾರೆ ಈ ಒಂದು ಪ್ರೋಗ್ರಾಮ್ಗೆ. ಸೊ ಈ ಥರ ಒಂದು ಒಳ್ಳೆಯ ಅವಕಾಶ ಮೇಲೆ ನಮಗೆ ಜಾಸ್ತಿ ಮಕ್ಕಳಿಗೆ, ಅಂದರೆ ಎಸ್ಪೆಷಲಿ ಗ್ರಾಮೀಣ ಏರಿಯಾದಲ್ಲಿರೋ ಯುವಕರಿಗೆ ಟ್ರೈನಿಂಗ್ಗೆ ಅವಕಾಶ ಸಿಗ್ತದೆ.